ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಲೋಣ್ಣ.
ಸರ್, ಇಂದು Chevrolet Tavera ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹೌದಣ್ಣ.
ಎಷ್ಟು ಮಾಡಲ್ ಗಾಡಿ ಇದೆ?
2013ಅಣ್ಣ.
ಓನರ್ ಎಷ್ಟಾಗಿದ್ದಾರೆ?
6 ಓನರ್ ಆಗಿದೆ ಅಣ್ಣ.
ಆರು ಓನರ್ ಆಗಿದ್ದಾರಾ?
ಹಾಂ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಐತಾನ ಗಾಡಿದು?
ಇಲ್ಲಣ್ಣ, ಎಲ್ಲ ಲ್ಯಾಪ್ಸ್ ಆಗಿದೆ. ಮುಂದಿನ ತಿಂಗಳು FC ಕೂಡ ಲ್ಯಾಪ್ಸ್ ಆಗುತ್ತಣ್ಣ. ಎಲ್ಲ ಮಾಡಿಸ್ಕೊಡ್ಬೇಕು.
ಮಾಡಿಸ್ಕೊಡ್ತೀರಾ, ಹಂಗೆ ಕೊಡ್ತೀರಾ?
ಮಾತುಕತೆ ಆದರೆ ಮಾಡಿಸ್ಕೊಡ್ತೀನಣ್ಣ, ಇಲ್ಲ ಅಂದರೆ ಅವರೇ ಮಾಡಿಸ್ಕೊತೀನಿ ಅಂದರೆ ನಾನು ಕಡಿಮೆ ರೇಟಲ್ಲಿ ಕೊಡ್ತೀನಣ್ಣ ಗಾಡಿ.
ಹ್ಞೂ, ಬೇಕು ಅಂದರೆ ಮಾಡಿಸ್ಕೊಡ್ತೀರಾ?
ಹೌದಣ್ಣ.
ಏನೇ ಬಿಡಂದ್ರೆ ರೇಟ್ ಕಮ್ಮಿ ಮಾಡಿ ಗಾಡಿ ಕೊಡ್ತೀರಾ?
ಎಸ್ ಅಣ್ಣ.
ಹ್ಞೂ, ಗಾಡಿ ರನ್ನಿಂಗ್ ಆಗಿರೋ ಎಷ್ಟು ಅಂದರೆ?
1,80,000 ಅಣ್ಣ.
180 ಇಂಜಿನ್ ಕಂಡೀಷನ್ ಅಣ್ಣ?
ಇಂಜಿನ್ ಕಂಡೀಷನ್ ಚಲೋ ಐತಣ್ಣ.
ಟೈರ್ ಎಲ್ಲ ಚೆನ್ನಾಗಿದಾವ?
ಹಾಂ, ಫ್ರಂಟ್ ಟೈರ್ ಹೊಸದಿದೆನಾ, ಬ್ಯಾಕ್ ಟೈರ್ 75% ಇದೆನಾ.
ಇದೇನು ಆಯಿಲ್ ಲೀಕೇಜಸ್ ಹತ್ರ ಏನಿಲ್ಲ ಗಾಡಿ?
ಸ್ವಲ್ಪ ಸ್ವಲ್ಪ ಇದೆ, ಬಟ್ ಕಡಿಮೆ ಖರ್ಚಲ್ಲಿ ಮುಗ್ದೋಗುತ್ತಣ್ಣ ಎಲ್ಲ.
ಹೌದಾ?
ಹಾಂ.
ಎಷ್ಟು ಸೀಟರ್ ಗಾಡಿ ಇದು?
ಅಣ್ಣ, ಇದು 10 ಸೀಟರ್ನ, 9+1.
9+1 ಇದು? 10 ಸೀಟ್. ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದ್ರು ಮಾಡಿಸಿದ್ರಣ್ಣ ಗಾಡಿಗೆ?
ಇಲ್ಲ, ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ. ಗಾಡೀಲಿ ಇದು ಪವರ್ ಸ್ಟೇರಿಂಗ್ ಇದೆ, ಪವರ್ ವಿಂಡೋ ಇದೆ, ಸಿಸ್ಟಮ್ ಇದೆ ಅಣ್ಣ, AC ಇದೆ, ಬಟ್ ಗ್ಯಾಸ್ ಹಾಕ್ಸ್ಕೋಬೇಕು.
ಹೌದಾ?
ಹಾಂ.
ಇದು ಎಲ್ಲಿ ಬರ್ತದೆ ಲೊಕೇಶನ್ ಗಾಡಿ?
ಇದು ಬೆಳಗಾವಿ ಡಿಸ್ಟಿಕ್, ಹುಕ್ಕೇರಿ ತಾಲೂಕನ, ಹಿಡ್ಕಲ್ ಡ್ಯಾಮ್ ಅಂತ ಊರಣ್ಣ.
ಡೆಂಟು ಸ್ಕ್ರಾಚಸ್ ಏನಿಲ್ಲ ಅಲ್ಲ ಗಾಡಿಯಲ್ಲಿ?
ಸ್ವಲ್ಪ ಸ್ವಲ್ಪ ಸ್ಕ್ರಾಚಸ್ ಇದಾವಣ್ಣ.
ಲೈಟ್ ಆಗಿದೆಯಾ?
ಹಾಂ, ಲೈಟ್ ಆಗಿದೆ ಅಣ್ಣ.
ಹ್ಞೂ, ಲೊಕೇಶನ್ ಎಲ್ಲಂದ್ರೆ?
ಹುಕ್ಕೇರಿ ಹತ್ರ ಹಿಡ್ಕಲ್ ಡ್ಯಾಮ್ ಅಣ್ಣ.
ಹುಕ್ಕೇರಿ ಹತ್ರ.
ಹಿಡ್ಕಲ್ ಡ್ಯಾಮ್.
ಹ್ಞೂ, ಎಷ್ಟು ಹೇಳಿದ್ರಣ್ಣ ರೇಟ್ ಗಾಡಿಗೆ?
2.45 ಹೇಳ್ತೇನಣ್ಣ. ಎಲ್ಲ ಡಾಕ್ಯುಮೆಂಟ್ಸ್ ಎಲ್ಲ ಅವರೇ ಮಾಡ್ಕೊಳ್ಳೋದಾದ್ರೆ ಒಂದು 30ರಿಂದ 35 ಸಾವಿರ ಕಡಿಮೆ ಮಾಡ್ಕೊಡ್ತೀನಿ ಅಣ್ಣ.
ಅದು ಫೈನಲ್ ಎಷ್ಟಿಗೆ ಆಗ್ತದೆ ಇದು ಗಾಡಿ?
2.10 ಅಣ್ಣ, ಎಲ್ಲ ಅವರೇ ಮಾಡಿಸ್ಕೊಳ್ಳೋದಾದ್ರೆ.
ಎಲ್ಲ ಅವರೇ ಮಾಡ್ಕೊಂಡು 2,10,000 ಕೊಡ್ತೀರಾ ಫೈನಲ್?
ಎಸ್.
ಹ್ಞೂ, ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿನ. ನಮ್ಮ ಕಡೆ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಓಕೆ ಅಣ್ಣ.